ನಾನು ಹೇಳ್ತಾ ಇರೋದು, ನೀವು ವೆಟ್ ಮಿಕ್ಸ್ ಇದನ್ನ ಲೆವೆಲ್ ಮಾಡ್ಕೊಳ್ಳಿ ಅಷ್ಟೇ.
ಈಗ ವೆಟ್ ಮಿಕ್ಸ್ ಅನ್ನೇ.
ಸರ್, ಇದು ಆಕ್ಚುಲಿ ಪ್ಲಾನಿಂಗ್ ಕಾಂಕ್ರೀಟ್ ನಾವು ಹೇಳ್ತಾ ಇರೋದು. ಈ ರೋಡಿಗೆ ಕರೆಕ್ಟಾಗಿ ಪ್ಲಾನಿಂಗ್ ಹೆಂಗಿದೆ ಅಂತ ಹೇಳಿ ಸರ್ ನಮಗೆ. ಪ್ಲಾನಿಂಗ್ ಹೆಂಗಿದೆ ಅಂತ ಹೇಳಿ. ಎಷ್ಟು ಇಂಚು ವೆಟ್ ಮಿಕ್ಸ್ ಬೀಳಬೇಕು, ಎಷ್ಟು ಕಾಂಕ್ರೀಟ್ ಬೀಳಬೇಕು ಅಂತ.
6 ಇಂಚು ವೆಟ್ ಮಿಕ್ಸ್.
ಎಷ್ಟು ಬಿದ್ದಿದೆ ಸರ್?
8 ಇಂಚು ಕಾಂಕ್ರೀಟ್.
ಇಲ್ಲಿ ಎಷ್ಟು ಬಿದ್ದಿದೆ ಸರ್?
6 ಇಂಚ್ ವೆಟ್ ಮಿಕ್ಸ್ ಲೂಸ್ ಅವ್ರು ಹೇಳ್ತಾ ಇರೋದು. ಕಾಂಪ್ಯಾಕ್ಟಾ ಲೂಸಾ?
ಕಾಂಪ್ಯಾಕ್ಟ್ ಆಗಿದೆ.
ಕಾಂಪ್ಯಾಕ್ಟಾ?
ಸರ್, ಇಲ್ಲಿ ಬನ್ನಿ ಸರ್, ಚೆಕ್
ಚೆಕ್ ಮಾಡೋಣ, ಚೆಕ್ ಮಾಡೋಣ. ಈಗ ನೀವು ಒಂದಡಿ ಬಿದ್ದಿರೋದು ಎಲ್ಲಿ ಬಿದ್ದಿದೆ ಅದು ತೋರಿಸಿ. ನೀವು ಒಂದಡಿ ಹಾಕಿರೋದು.
ಬನ್ನಿ ಕೆಳಗೆ.
ಒಂದಡಿ ಹಾಕಿರೋದು ತೋರಿಸಿ.
ಇದರಲ್ಲಿ ಫಸ್ಟಿಗೆ ಒಂಥರ ಗುಂಡಿ ಗುಂಡಿ ಬಿತ್ತು, ಅಲ್ಲೆಲ್ಲ ಒಂದೊಂದು ಅಡಿ ಬಿದ್ದಿರ್ಬೋದು, ಇಲ್ಲ ಅಂತ ಹೇಳ್ತಾರೆ.
ಅಲ್ಲ, ನೋಡೋಣ ನೋಡೋಣ. ಒಂದಡಿ ಎಲ್ಲಿದೆ? ಒಂದಡಿ ಹಾಕಿ 1 ಇಂಚ್ ಹಾಕಿದ್ರೆ ಸಾಕು. ಇಲ್ಲೇ ಆಗೈತೆ ನೋಡಿ. ಇದು ನೋಡಿ. ಅವರು
ಫೌಂಡೇಶನ್ ಫಸ್ಟ್ ಇದು ಫಾರ್ಮೇಷನ್ ಮಾಡ್ಕೋಬೇಕು.
ಅಂಡರ್ಲೇಷನ್ಗೆ ಸರ್ ಒಂದೇ
ಫಾರ್ಮೇಷನ್ ಮಾಡ್ಕೊಳ್ಳಿಲ್ಲ, ಮತ್ತೆ ಒಂದು ಕಡೆ ಜಲ್ಲಿ ಹೋಗುತ್ತೆ, ಒಂದು ಕಡೆ ಜಲ್ಲಿ ಬೀಳೋದಿಲ್ಲ.
ಹಾಂ, ಅದೇ.
ಇದ್ರಲ್ಲಿ ಫಾರ್ಮೇಷನ್ ಮಾಡ್ಕೊಂಡು.
ಫಾರ್ಮೇಷನ್ ಮಾಡಿದ್ರೆ ಏನಾಗುತ್ತೆ, ಈ ರೋಡು ಗಟ್ಟಿ ಇದೆ. ಗಟ್ಟಿ ಇರೋ ರೋಡನ್ನು ನಿಮ್ಗೆ ಗೊತ್ತು, ಸುಮಾರು ಕಡೆ ಎಲ್ಲ ನಾವು ಕೆಲಸ ಮಾಡಿದ್ವಿ. ಒಂದ್ಸರಿ ಬಗದು ಫಾರ್ಮೇಷನ್ ಮಾಡಿದ್ರೆ ಅದು ಲೂಸ್ ಆಗುತ್ತೆ. ನೋಡಿ, ಟೇಪ್ ಕೊಡಿ ಇಲ್ಲಿ ಸರ್. ನೋಡಿ ಇಲ್ಲಿ, ಇಲ್ಲೊಂದು ಕಲ್ಲಿದೆ, ಅವರು ಆ ಕಲ್ಲಿಂದು ಎಲ್ಲ ಒಂಚೂರು ನಿಮ್ಗೆ ತೋರಿಸ್ತೀನಿ. ಇದು ಅಂಡರ್ಲೇಷನ್ ಇರೋದು ಹೌದು ಸರ್. ಅಂಡರ್ಲೇಷನ್ ಇದ್ರೆ ಕಾಂಕ್ರೀಟ್ ಜಾಸ್ತಿ ಹೋಗುತ್ತೆ ಬಿಟ್ರೆ ಕಾಂಕ್ರೀಟ್ ಏನು ಕಮ್ಮಿ ಹೋಗಲ್ಲ.
ಜಲ್ಲಿ ಕ್ವಾಂಟಿಟಿ ಇದೆ, ಕೆಲವು ಕಡೆ ಜಲ್ಲಿ ದಪ್ಪ ಬೀಳುತ್ತೆ, ಕೆಲವು ಜಲ್ಲಿ ಬೀಳೋದಿಲ್ಲಲ್ಲ.
ಹಂಗಲ್ಲ ಸರ್, ನಿಮ್ಗೆ ತೋರಿಸ್ತೀನಿ ಹೆಂಗೆ ಜಲ್ಲಿ ಅಲ್ಲ ಸರ್. ನೋಡಿ ನೋಡಿ, ಇಲ್ಲಿ ಕಲ್ಲಿದೆ.
ಗಣೇಶನ ಕರ್ಕೊ ಬರೋದು.
ನೋಡಿ, ನಾನು ಮಧ್ಯ ಚಾನಲ್ ಕಟ್ಟಕ್ಕಾಗಲ್ಲ. ಚಾನಲ್ ಏನ್ ಮಾಡಬೇಕು? ಆಚೆ ಮಾಡಬೇಕು, ಈಚೆ ಮಾಡಬೇಕು. ಟೇಪ್ ಇದೆ.
ಕಲ್ಲಿದ್ದಾಗ.
ಸರ್, ಸರ್, ಒಂದೇ ನಿಮಿಷ. ನಾನು ಚಾನಲ್ ಎಲ್ಲಿ ಇಡ್ತೀನಿ? ನಾನು ಇಲ್ಲೇನಾದ್ರು ಚಾನಲ್ ಇಡಕ್ಕಾಗುತ್ತಾ? ನಾನು ಇಲ್ಲಿ ಇಡಬೇಕು, ನಂಗೆ 3.70 ಬರಬೇಕು.
ಇಲ್ಲಿ ದಪ್ಪ ಬರುತ್ತೆ.
ಸರ್, ಸರ್, ನನಗೆ ಆ ಕಡೆ ಈ ಕಡೆ 8 ಇಂಚ್ ಬೀಳುತ್ತೆ. ಮೇಲೆ ಇನ್ನೂ ಮಾತಾಡ್ತಾ ಇದೆಯಾ? 8 ಇಂಚು ಇಲ್ಲಿ ನಾನು ತೋರಿಸ್ಬೇಕು, ಅಲ್ಲಿ ತೋರಿಸ್ಬೇಕು. ಡಿಫ್ರೆನ್ಸ್ ಅಮೌಂಟ್ ಇಲ್ಲಿ ಏನಿದೆ, ಇಲ್ಲಿ ನಾನೇನು ಮಣ್ಣು ತುಂಬ್ಕೊಳ್ಳಲ್ಲ.
ಇಲ್ಲಿ ಕಾಂಕ್ರೀಟ್ ಜಾಸ್ತಿ ಬೀಳುತ್ತೆ ನಾನು ಹೇಳ್ತೇನೆ.
ಕಾಂಕ್ರೀಟ್ ಜಾಸ್ತಿ ಬೀಳುತ್ತೆ. ರೋಡ್ ಗಟ್ಟಿ ಆಗುತ್ತಾ, ವೀಕ್ ಆಗುತ್ತಾ?
ರೋಡ್ ಗಟ್ಟಿ ಆಗುತ್ತೆ. ಅದಕ್ಕೆ ಹೇಳ್ತಿರೋದು ನಾನು, ಅದು ಫಾರ್ಮೇಷನ್.
ಫಾರ್ಮೇಷನ್ ಮಾಡ್ಕೊಳ್ಳೋದ್ರಿಂದ ಲಾಭ ನನಗ, ಸರ್ಕಾರಕ್ಕ? ಸರ್, ಒಂದೇ ನಿಮಿಷ ತಾವು ಹೇಳಿ. ಈಗ ಫಾರ್ಮೇಷನ್ ಮಾಡ್ಕೊಂಡು ಇಲ್ಲಿ ವೆಟ್ ಮಿಕ್ಸ್ ಹಾಕಿದ್ರೆ ಕಾಂಟ್ರಾಕ್ಟರ್ಗೆ ಲಾಭ ಜಾಸ್ತಿ ಆಗುತ್ತಾ? ಕಾಂಟ್ರಾಕ್ಟ್ರು ಆ ವೆಟ್ ಮಿಕ್ಸ್ ಡಿಪ್ರೆಷನ್ಗೆ ಕಾಂಕ್ರೀಟ್ನೇ ತುಂಬಿದ್ರೆ ಕಾಂಟ್ರಾಕ್ಟರ್ಗೆ ಲಾಭ ಆಗುತ್ತಾ?
ಈಗ ಸರ್, ನಾನು ಹೇಳೋದು ನಂಗೆ ಲಾಸ್ ಆಗುತ್ತೆ.
ನಿಮಗೆ ಲಾಸ್ ಹೌದು, ಲಾಸ್ ಆಗುತ್ತೆ.
100% ತಾನೆ? ಇದರಿಂದ ಸರ್ಕಾರಕ್ಕೆ ಏನ್ ನಷ್ಟ ಇಲ್ಲಲ್ಲ.
ಅದಕ್ಕೆ ನಾನು ಹೇಳ್ತಾರೆ, ವೆಟ್ ಮಿಕ್ಸ್ ಎಲ್ಲ ನೀವು ಹೈಟ್ ಮಾಡ್ಕೊಂಡ್ರೆ ಕಾಂಕ್ರೀಟ್ ಲಾಸ್ ಆಗುತ್ತೆ ನಿಮಗೆ.
ಲಾಸ್ ಆಗುತ್ತೆ, ಎಸ್ ಸರ್, ನಾನು ಅದನ್ನ ಒಪ್ಕೊಂಡೆ. ಆದ್ರೆ ನಾನು ಈ ಕಾಂಕ್ರೀಟ್ ಲಾಸ್ ಆಗೋದನ್ನ ನಾನ್ ಬರ್ಸಕ್ಕೆ ರೆಡಿ ಇದ್ದೀನಿ. ಆ ಲಾಸ್ ಅನ್ನ ನಾನ್ ತುಂಬ್ಕೊಂತೀನಿ, ಅದನ್ನ ಸರ್ಕಾರಕ್ಕೆ ಹಾಕಲ್ಲ. ವೆಟ್ ಮಿಕ್ಸ್ ಅನ್ನ ಲೆವೆಲ್ ಬಂದಿಲ್ಲ, ವೆಟ್ ಮಿಕ್ಸ್ ಡಿಪ್ರೆಷನ್ ಇದೆ, ನಾವು ಒಪ್ಕೊಂತೀನಿ. ಆ ವೆಟ್ ಮಿಕ್ಸ್ ಡಿಫ್ರೆನ್ಸ್ ಇರೋದ್ರಿಂದ ಸರ್ಕಾರಕ್ಕೆ ಲಾಭ ಆಗುತ್ತೆ, ಕಾಂಟ್ರಾಕ್ಟರ್ಗೆ ನಷ್ಟ ಆಗೋದು.
ಹಂಗಲ್ಲ.
ಅಲ್ಲ, ಆ ನಷ್ಟನ ನಾನು ಭರಿಸ್ತೀನಿ. ನಾನು ಇಲ್ಲಿ ಮಧ್ಯೆ ಏನು ಚಾನಲ್ ಇಡಲ್ಲ. ಚಾನಲ್ ಇಡೋದೆಲ್ಲಿ? ಈ ತಲೆಗೂ ಆ ತಲೆಗೂ.
ಅದನ್ನ ಹೇಳ್ತಾರೆ.
ಅಲ್ಲ, ನಾನೊಂದು ಕಾಂಕ್ರೀಟ್ ಜಾಸ್ತಿ ಹೋಗುತ್ತೆ, ಒಪ್ಕೊಂತೀನಿ. ಅದು ನನಗೆ ನಷ್ಟ ಆಗುತ್ತೆ. ಆ ನಷ್ಟನ ತುಂಬಕ್ ನಾನು ರೆಡಿ ಇದ್ದೀನಿ.
ಈಗ ಪುಟ್ಟಿಂಗ್ ಇಲ್ಲದೆ ನೀವು ವರ್ಕ್ ಮಾಡಿದ್ರೆ ಅದು ಸ್ಟ್ರಾಂಗ್ ಆಗುತ್ತೆ ಸರ್? ಕಾಂಕ್ರೀಟ್ ಹಾಕ್ತೀರಾ, ಒಪ್ಕೊಂತೀವಿ ನಾವು.
ನೋಡಿ.
ಪುಟ್ಟಿಂಗ್ ಅಲ್ಲ ಸರ್, ನೀವು ಆಕ್ಚುಲಿ ನಾವು ಹೇಳ್ತಾ ಇದೀವಿ ಇವಾಗ ನಿನ್ನಿಂದ
ನೋಡಿ. ಈಗ ಒಂದೇ ನಿಮಿಷ, ನನಗೊಂದು ಅವಕಾಶ ಕೊಡಿ. ಇದು PWD road. ಇದು ಸುಮಾರು ವರ್ಷದಿಂದ ರೋಡು ಇದು ರನ್ನಿಂಗ್ ಇರೋದು. ಇದು ತಳದಿಂದಲೂ ಜಲ್ಲಿನೇ ಇರೋದು. ಇದು ಪುಟ್ಟಿಂಗು.
ಚಾನ್ಸೇ ಇಲ್ಲ, ಇದು ಫ್ಲಡ್ ಆಗಿ ಹೋಗಿರೋ ರೋಡ್ ಇದು. ಲಾಸ್ಟ್ ಟೈಮ್
ರೋಲ್ ಆಗಿರೋಂಥದ್ದು. ನಾವು ವೆಟ್ ಮಿಕ್ಸ್ ಹಾಕಿ ರೋಲ್ ಮಾಡಿರೋ ಜಾಗ. ರೋಲ್ ಮಾಡಿದಷ್ಟು ಅದು ಅಡಿನೇ ಹೋಗೋದು ಬಿಟ್ರೆ ಜಲ್ಲಿ ಯಾವತ್ತೂ ಮೇಲ್ ಬರಲ್ಲ. ಒಂದ್ ಕಡೆ ಒಂದಡಿ ಬೀಳ್ಬೋದು, ಒಂದ್ ಕಡೆ ಅರ್ಧ ಅಡಿ ಬೀಳ್ಬೋದು, ಒಂದ್ ಕಡೆ ಅದು ಮಣ್ಣಲ್ಲ, ಅದೆಲ್ಲ ವೆಟ್ ಮಿಕ್ಸ್ ಅಂದ್ರೆ ಮಣ್ಣು ಮಿಕ್ಸೆಯ. ವೆಟ್ ಮಿಕ್ಸ್ ಅಂದ್ರೆ ಮಣ್ಣಿಗೆ ಹಾಕಿ ಅರ್ಧಾಗ ಅದು ಇದೇ ಆಗೋದು. ಏನು, ಜಲ್ಲಿ ಅಡಿ ಹೋಗುತ್ತೆ, ಮಣ್ಣು ಆದಷ್ಟು ಮೇಲೆ ಬರುತ್ತೆ. ಏ, ಅದ್ರಲ್ಲಾಗಲ್ಲ, ಅದ್ರಲ್ಲಾಗಲ್ಲ, ಹಾರಿ ಕಟ್ಟಾಗುತ್ತೆ. ಹಾ, ತೆಗೀರಿ.
ಕೆಲಸ ಮಾಡಿಲ್ಲ ಸರ್ ಇವೆಲ್ಲ ನಾವು.
ಅಲ್ಲ, ಹಾರಿಲಾಗಿ ಅಂತದಲ್ಲ ಅಂತ ಅವ್ರು ಹಾರಿ ಪಾಪ ಒಂದೇ ತವಾಗಿ ಆ ಊರೆಲ್ಲ ಯಾಕಾಗಿತ್ತು ಒಳ್ಳೆ ಆಗಿ. ಇಲ್ಲಿ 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 ಕೊಡಿ ಕೊಡಿ, ನಾನು ಅದು ತೋರಿಸ್ತೀನಿ. ಇಲ್ಲ, ನನಗೆ ಅನುಭವ ಇದೆ. ಬೇಡ ಬೇಡ, ನನ್ಗೆ ಅನುಭವ ಇದೆ.
ಕಾರ್ಮಿಕರು ಹಂಗಾಗಿ ಗುದ್ಲಿ ಪೂಜೆ
ಹಾ. ಹಾ, ನೋಡಿ, ಇಷ್ಟು ಇಷ್ಟು ಇಲ್ಲಿ ತನಕ ಹಾಕಿದೀವಿ. ಇಷ್ಟು ಮಾತ್ರ ನಾನು ಹೇಳ್ಬೋದು. ವಿಡಿಯೋ ಮಾಡಿ ಏನ ಆಗ ತೋರಿಸಿದ್ದೀನಿ.
ಅಲ್ಲಿ ಬೇಡ, ಇಲ್ಲಿ ಹಾಕ್ತೀವಿ.
ಇರೇ, ನಾವು ವಿಡಿಯೋ ಮಾಡ. ನಾವು ಎರಡ್ ಕಡೆ ಅದಿ ತೋರಿಸ್ತೀವಿ. ಮಣ್ಣು ಬರದ, ಅದು ಜಲ್ಲಿ ಮಣ್ಣೆ ಹೊಡಿ ಹೋಗೋದು ಸರ್. ಹಾ, ಹೋಗ್ಲಿ ಅದೆಷ್ಟು. ಇರಿ, ಇರಿ, ಇರಿ. ಹಾ, ಇರಿ, ಇರಿ.
ಜಲ್ಲಿ ಬಿದ್ದ ನೋಡಿ, ಇಲ್ಲೇ ಸರ್ ನೋಡಿ.
ಇರೇ ಇರೇ, ನೀವು ಆಮೇಲೆ ಹೇಳ್ರಂತೆ. ನಾನು ಈಗ ತೋರಿಸಿದ್ದೀನಿ, ನೀವು ಆಮೇಲೆ ತೋರಿಸಿ.
ಇಲ್ಲಿ ಇಟ್ಕೊಳಪ್ಪ, ಇಲ್ಲಿ ಇಟ್ಕೊಳಪ್ಪ, ಈ ಮಣ್ಣಿದೆಯಲ್ಲ ಅಲ್ಲಿಗೆ.
ದೂರದಿಂದ ಹೇಳಿ. ಹಾ.
ಮೇಲ್ಗಡೆ.
ನೇಮ.
ಇಲ್ಲಿಗೆ ಮೇಲಿಡಿರಿ.
ಎಷ್ಟು ಇಂಚ್ ಇದೆ? 2 ಇಂಚ್ ಇದೆ.
ಇಲ್ಲಿ ಸರ್, ಇಲ್ಲಿ ಬರ್ಬೇಕು ಸರ್ ಅದು.
ಅದೇ
ಇದು ಅವರೇಜ್ ಆಗಿ ಬರುತ್ತೆ ಸರ್.
ಆಯ್ತಲ್ಲ, ಬೇರೆ ಕಡೆ ನೋಡೋಣ.
ಎಷ್ಟು
ಇಲ್ಲ ಬಿಡಿ, ಇಲ್ಲ ಬಿಡಿ, ಇದು ಹಳೆ ರೋಡ್.
ಎಷ್ಟು ಕಡೆ ಸರ್, ಎಷ್ಟು ಕಡೆ ನೋಡಿದ್ರು ಕೂಡ ಈ ರೋಡ್ ಇರೋದು 95 ಮೀಟ್ರು.
ಹಳೆ ರೋಡ್ ಇದು.
95 ಮೀಟ್ರಲ್ಲಿ ನೀವು ಎಷ್ಟು ಸ್ಯಾಂಪಲ್ ನೋಡ್ತೀರಿ? JCB ತರಿಸಿ ಇಡೀ ರೋಡ್ನೇ ನೋಡಿ, ಅದ್ರ ಮೇಲೆ ನಾವಿನ್ನೇನು ಹೇಳಕ್ಕಾಗಲ್ಲ. ನಮಗೆ ಈ ರೋಡಿಗೆ ಬರೋದ್ರಿಂದ ಮತ್ತೆ ವೆಟ್ ಮಿಕ್ಸ್ ಅನ್ನು ತಂದು ಹಾಕಿದ್ರೆ ಮತ್ತೆ ರೋಲರ್ ತರಬೇಕು. ಆ ಒಂದ್ ಲೋಡ್ ವೆಟ್ ಮಿಕ್ಸ್ ತಂದು ಹಾಕೋದು ಒಳ್ಳೇದ? ಕಾಂಕ್ರೀಟ್ ಅಲ್ಲೇ ಅದನ್ನ ಲೆವೆಲ್ ಮಾಡ್ಕೊಂತೀನಿ. ಆಸ್ ಎ ಇಂಜಿನಿಯರ್ ಹೇಳಿ ಸರ್, ಆ wet mix loose wet mix ಗಟ್ಟಿನ, concrete depression ಗಟ್ಟಿನ ಹೇಳಿ. ಈಗ ವೆಟ್ ಮಿಕ್ಸ್ ಹಾಕ್ಬೇಕು, ಕೆಲಸ ನಿಲ್ಲಿಸ್ಬೇಕು ಅನ್ನೋ ಇದ್ದಿದ್ದು ಇಂಟೆನ್ಷನ್ ಇದ್ರೆ ನೋಡಿ, ಈಗ ಸಿಮೆಂಟ್ ಒಂದು ಲಾರಿ ತಂದಿದ್ದೀನಿ, ಆ ಸಿಮೆಂಟ್ ಅನ್ನ ಈಗ ಶಿಫ್ಟ್ ಮಾಡ್ತೀನಿ, ಅದನ್ನ ಇಲ್ಲಿ ಕರ್ಗಕ್ ಬಿಡಕ್ಕಾಗಲ್ಲ. ವೆಟ್ ಮಿಕ್ಸ್ ಬರೋ ತನಕ ವೆಯ್ಟ್ ಮಾಡಿ, ಸಿಮೆಂಟ್ ಇದು ಮಾಡಿ, ಆ ರೋಲರ್ ಬೇರೆ ಕಡೆಯಿಂದ ಮತ್ತೆ ತಂದು ರೋಲ್ ಮಾಡಿ ಎಲ್ಲ ಮಾಡುವಾಗ 15 ದಿವಸ ಬೇಕು.
ಆಯ್ತು ಮಾಡಿ, ನಮಗೆ ಅರ್ಜೆಂಟ್ ಇಲ್ಲ, ಮಾಡಿ.
ಸರಿ, ಹಾಗಾದ್ರೆ ಕೆಲಸ ಸ್ಟಾಪ್ ಮಾಡ್ಲಾ? ಮತ್ತೆ ಕೆಲಸ ನನಗೆ ನಾನೀಗ
ಜಲ್ಲಿ ವೆಟ್ ಮಿಕ್ಸ್ ಹಾಕಿ ಮಾಡಿ.
ಆಯ್ತು. ಈಗ ನನಗೆ ಏನ್ ಮಾಡಿ ಅಂದ್ರೆ, ಇಷ್ಟೆಲ್ಲ ಇರೋದ್ರಿಂದ ನಾನು ಇಲ್ಲಿ ತನಕ ಮಾಡಿರೋದನ್ನ ಬಿಲ್ ಒಂದು ಕೊಡ್ಬೇಕು. ನಾನು ಲೆಟರ್ ಕೊಡ್ತೀನಿ.
ಅದೊಂದು ಸಪ್ಲೈ ಬಿಲ್ ಸ್ವಲ್ಪ ಕೊಡಿ ಸರ್.
ಸಪ್ಲೈ ಬಿಲ್ ಕೊಡಿ.
ಸಪ್ಲೈ ಬಿಲ್ ಅಂತ ಬರಲ್ಲ.
ಅಲ್ಲ, ಸಪ್ಲೈ ಬಿಲ್ ಅಲ್ಲ, ಈಗ ನಾನು ಇಷ್ಟು ಕೆಲಸ ಮಾಡಿದ್ದೀನಿ.
ಆಯ್ತು, ಒಂದು ಪಾರ್ಟ್ ಬಿಲ್ ಕೊಡಿ.
ಒಂದು ಪಾರ್ಟ್
ಕೊಡಿ ಕೊಡಿ, ಸಪ್ಲೈ ಬಿಲ್ ಕೊಡಿ.
ಆಮೇಲೆ ಕೆಲಸ ನಿಲ್ಸೇ ಬಿಡೋದಲ್ಲ ಸರ್, ಕೆಲಸ
ಮಾಡ್ತಾರೆ ಮಾಡ್ತಾರೆ. ನಿಮಗೇನ್ ಗೊತ್ತಾ ಸರ್, ಒಂದು 2 3 ಒಂದು 40
ನೋಡಿ ನೋಡಿ, ನಾನೊಂದು ವಿಷಯ ಹೇಳ್ತೇನೆ.
40
ನೋಡಿ, ನಾನೊಂದು ವಿಷಯ ಹೇಳ್ತೀನಿ. ಹಿಂಗೆ ಕೆಲಸ ನಿಲ್ಲಿಸಿ ಮಾಡೋದಾದ್ರೆ ಸರ್, ಆ ಕಡೆದು ಪ್ರಭಾಕರ್ ಗೌಡ್ರು ಹೇಳ್ಯಾರೆ, ನಾನು ಮಾಡೋಕ್ಕಾಗಲ್ಲ. ಈ ಕಡೆ ನಂದು ಏನ್ ಪಾರ್ಟ್ ಇದೆ ಅಷ್ಟು ಮಾಡಿ ಮುಗಿಸ್ತೀನಿ. ಇವ್ರು ಎಷ್ಟು ನಾನೀಗ ಮತ್ತೆ ರೋಲರ್ ತಂದು ಹೇಳಿ ನಾನು ಈಗ
ಎಷ್ಟು ಪೇಮೆಂಟ್ ಇದೆ ಅಷ್ಟು ಮಾಡಿ ಸ್ವಾಮಿ.
95 ಮೀಟರ್ ನಾವು ಈ ಕಡೆಯಿಂದ ಹೇಳಿದ್ವಿ.
ಆಯ್ತು, 95 ಮೀಟರ್ ನಾನು ಹೇಳೋದು ಇನ್ನೂ ಒಂದ್ಸರಿ ಕೇಳ್ತಿದ್ದೀನಿ ಸರ್ ತಮ್ಮಲ್ಲಿ. ಈಗ ಜಲ್ಲಿ ಒಂದೊಂದ್ ಕಡೆ 6 ಇಂಚ್ ಇದೆ, ಒಂದೊಂದ್ ಕಡೆ 4 ಇಂಚ್ ಇದೆ. ರೋಡಿನ ವ್ಯವಸ್ಥೆ ನೋಡಿ ಜಲ್ಲಿ ಹಾಕೊಂಡಿದೀವಿ. ಅದ್ರ ಪ್ರಕಾರ ನಾನೀಗ ಜಲ್ಲಿ ಹಾಕಿದ್ದೀನಿ. ಸಿಮೆಂಟ್ ರೆಡಿ ಇದೆ, ಮೆಟೀರಿಯಲ್ ರೆಡಿ ಇದೆ, ವಾಟರ್ ಟ್ಯಾಂಕರ್ ರೆಡಿ ಇದೆ, ಕೆಲಸಗಾರರು ಅಜಾಕ್ ಮಿಷಿನ್ ಎಲ್ಲ ಇಲ್ಲಿ ರೆಡಿ ಇದೆ. ನಾನೇನು ಹೇಳ್ತೀನಿ, ಈ 95 ಮೀಟರ್ಗೆ ಡಿಫ್ರೆನ್ಸ್ ಇದೆಯಲ್ಲ, ಅದಕ್ಕೆ ಕಾಂಕ್ರೀಟ್ ಅನ್ನೇ ತುಂಬಿ ಮಾಡ್ಕೊಡ್ತೀನಿ ಕೇಳ್ತಿದ್ದೀನಿ.
ಅದಕ್ಕೆ
ಅದಕ್ಕೆ ಇರಿ, ಅದ್ರ ಇರಿ, ಜಲ್ಲಿ ಹಾಕೋದ್ರಿಂದ ಸರ್ಕಾರಕ್ಕೆ ಲಾಭ ಇದೆಯಾ? ಕಾಂಕ್ರೀಟ್ ಅಲ್ಲೇ ಲೆವೆಲ್ ಮಾಡೋದ್ರಿಂದ ಸರ್ಕಾರಕ್ಕೆ ಲಾಭ ಇದೆಯಾ? ತಾವು ಹೇಳ್ಬೇಕು.
ಅದೇ ಹೇಳ್ತಲ್ಲ ನಾನು.
ತಾವು ಹೇಳಿ, ತಾವು ಹೇಳಿ. ಈಗ ಈಗ ಈಗ
ಸರ್ಕಾರ ಸಾಯಲಿ, 4 ದಿನ ಅವ್ರು ಇರ್ತಾರೆ, 4 ದಿನ ಇವ್ರು ಇರ್ತಾರೆ.
ರೋಡ್ ಗಟ್ಟಿ ಇರ್ಬೇಕು ತಾನೆ? ಇರಿ ಇರಿ ಇರಿ, ರೋಡ್ ಗಟ್ಟಿ ಆಗೋದು. ಆಯ್ತು ಬಿಡಿ, ನಾನೇನು ಆಯ್ತು, ಮಾತಾಡಿ.
ಈಗ ವೆಟ್ ಮಿಕ್ಸ್ ಹಾಕ್ಬಿಟ್ಟು ಮಾಡಿ.
ತಗೊಂಡೋಗಿ ಇವ್ರೆ ಟ್ಯಾಂಕರ್ ತಗೋಗ್ಬಿಡಿ. ಇವನೇ ಆಜಕ್ ಮಿಷಿನ್, ನೀನು ಮಿಷಿನ್ ಇದೆಲ್ಲ ತಗೊಂಡೋಗು. ಏಯ್ ವಿಡಿಯೋ ಮಾಡ್ತಿದ್ದೇನಾ? ಹೇಳು. ಇಲ್ಲಿ ಇಲ್ಲಿ ಕೊಡಿ, ಇದು ನಂದೇ.
ಅವ್ರ ಹತ್ರ ಗುತ್ತಿಗೆದಾರ ಹತ್ರ ಹೆಚ್ಚುವರಿ ಮಾಡಿಸೋದು ಬೇಡ.
ಇಲ್ಲ ಇಲ್ಲ ಇಲ್ಲ, ನಾವು ಯಾವತ್ತೂ ಹೇಳಿಲ್ಲ ಹೆಚ್ಚುವರಿ ಮಾಡೋ. ಎಸ್ಟಿಮೇಟ್ ಅಲ್ಲಿ ಏನಿದೆ ಅಷ್ಟನ್ನೇ ಮಾಡಿ.
ನೆಕ್ಸ್ಟ್ ಚುನಾಯಿತ ಪ್ರತಿನಿಧಿ ನಾಳೆ ಇರ್ತಾರೆ ಗ್ಯಾರಂಟಿ ಇಲ್ಲ.
ಯಾವ ಕಾರಣ ತೊಗೊಳ್ಳಲ್ಲ ಅದನ್ನ.
ನಿಮ್ಮ ಹತ್ರ ಎಷ್ಟು ಫಂಡ್ ಇದೆ ಅಷ್ಟು ಮಾಡಿ.
ಅಷ್ಟು ಮಾಡಿ.
ಎಷ್ಟು ವರ್ಕ್ ಆರ್ಡರ್ ಅಷ್ಟು ಮಾಡಿ. ಇಲ್ಲಿ
ಸರಿ.
ಈಗ ನಿಮ್ಗೆ
ಪಕ್ಕ ಮಾಡ್ತೀನಿ.
ಎಸ್ಟಿಮೇಟ್ ಪ್ರಕಾರ ಮಾಡ್ತೀನಿ.
ಮಾಡ್ತೀನಿ.
ಈಗ ನಾವು ಎಸ್ಟಿಮೇಟ್
ಒಂದು ವಿಷಯ ಹೇಳ್ತಾರೆ ಏನ್ ಗೊತ್ತಾ, ನೀವು ಈಗ ಇರಿ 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 ಇರಿ, ಒಂದು ನಿಮಿಷ. ಇಷ್ಟ ತನಕ ನಾನು ಇರ್ಲಿಲ್ಲ, ನೀವು ಇರ್ಲಿಲ್ಲ. ನಿಮ್ಗೊಂದು ವಿಷಯ ಹೇಳ್ತೀನಿ ಬನ್ನಿ.
ಅವ್ರಿಗೊಂದ್ಸರಿ ಹೇಳಿ ಬಿಡಿ.
ಅವ್ರಿಗೊಂದು ಹೇಳ್ತೀನಿ. ಅಲ್ಲ ಬ್ರದರ್, ಇಂಜಿನಿಯರ್ ಇವ್ರು ಏನ್ ಹೇಳ್ತಿದ್ದಾರೆ, ರೋಡು ಡಿಪ್ರೆಷನ್ ಇದೆ, ನೀವು ಜಲ್ಲಿ ಹಾಕಿ ರೋಲ್ ಮಾಡಿದಾಗ ಸ್ವಲ್ಪ ಹಿಂಗೆ ಹಿಂಗೆ ಆಗಿದೆ ಅಂತ ಹೇಳ್ತಾರೆ. ಅದಕ್ಕೆ ನಾನೇನು ಹೇಳ್ತಿದ್ದೀನಿ, ಹಿಂಗೆ ಹಿಂಗೆ ಆಗಿರೋದು ಹೌದು, ಆ ಲೆವೆಲ್ ರೋಲ್ ಮಾಡಿದಾಗ ಅದು ಹಿಂಗೆ ಹಿಂಗೇನೆ ಆಗ್ತದೆ, ಅದಕ್ಕೆ ನಾನು ಕಾಂಕ್ರೀಟ್ ಹಾಕಿ ಲೆವೆಲ್ ಮಾಡ್ಕೊತೀನಿ ಅಂತ ಹೇಳ್ತಿದ್ದೀನಿ. ಅದಕ್ಕೆ ನೀವು ಹೆಚ್ಚಿಗೆ ದುಡ್ಡು ಕೊಡಬೇಡಿ ಅಂತ. ನೋಡಿ ನೋಡಿ ನೋಡಿ, ಬಾಕ್ಸ್ ನೋಡಿ ನೋಡಿ, ಇಲ್ಲಿ ಒಂದು ಬಾಕ್ಸ್ ಮಾಡ್ತೀನಿ. ಇವ್ರೇ ಇಲ್ಲಿ ಕೇಳಿ, ಅವ್ರಿಗೆ ದುಡ್ಡು ಕೊಡಲ್ಲ ಅಂತ ಅವ್ರು ಹೇಳ್ಬೋದು. ನಾನು ಯಾರಿಗೂ ಲಂಚ ಕೊಡಲ್ಲ. ನೋಡಿ ನೋಡಿ ತಗೊಳ್ಳಿ. ಅಲ್ಲ ಅಲ್ಲ, ನಿಮ್ದೊಂದು ನಾಲೆಡ್ಜ್ ತಗೊಳ್ಳಿ, ನಾನು ನಿಮ್ಗೆ ಹೇಳ್ತೀನಿ. ಬನ್ನಿ ಬನ್ನಿ. ನೋಡಿ, ಇಲ್ಲಿ ಕಲ್ಲಿದೆ, ನಾವು ಇಲ್ಲಿ ಚಾನಲ್ ಇಡ್ತೀವಿ, ಆ ಕಡೆ ಒಂದು ಚಾನಲ್ ಇಡ್ತೀವಿ. ನೋಡಿ, ಮಧ್ಯ ಡೌನ್ ಇದೆ. ಹಿಡೀರಿ ಅಲ್ಲಿ. 8 ಇಂಚು.
8 ಇಂಚು.
ನೋಡಿ, ಇಲ್ಲಿ ಎಕ್ಸ್ಟ್ರಾ ಆಗುತ್ತೆ.
ಡಬಲ್ ಆಗುತ್ತೆ.
ಹಾ, ಇಲ್ಲಿಗೆ ನಾನು ಮಣ್ಣು ತುಂಬಲ್ಲ, ಕಾಂಕ್ರೀಟ್ ತುಂಬ್ಕೆಂತೀನಿ.
ಗೊತ್ತಾಯ್ತು ಗೊತ್ತಾಯ್ತು.
ಅಲ್ಲಿಗೆ ಇಲ್ಲಿ 8 ಇಂಚು, ಅಲ್ಲಿ 8 ಇಂಚು, ಮಧ್ಯ 5 ಇಂಚು, 8 5 13 ಇಂಚು ಕಾಂಕ್ರೀಟ್ ಬೀಳುತ್ತೆ. ಆ 13 ಇಂಚು ಕಾಂಕ್ರೀಟ್ ಹಾಕಕ್ ನಾನು ರೆಡಿ ಇದ್ದೀನಿ.
ಇಲ್ಲೊಂದ್ ಜಾಗದಲ್ಲಿ ಹೆಂಗಾಗತ್ರಿ, ಎಲ್ಲಾ ಕಡೆನೂ.
ಯಾವ ಜಾಗದಲ್ಲಿ ಹಿಡೀರಿ, ಇರಿ, ಯಾವ ಜಾಗ ಬೇಕಾದ್ರೂ ಹಿಡೀರಿ.
ಕಡೆನೂ 8 ಇಂಚ್ ಬೀಳ್ತಾ ಇಲ್ಲಿ ಒಂದ್ ಕಲ್ಲಿದೆ, ಈ ಕಲ್ಲು ಮೇಲೆ
ಸರಿ ಸರಿ ಸರಿ, ಆಯ್ತು ಆಯ್ತು. ಎಲ್ಲಿ
ಇಲ್ಲಿ ತೋರಿಸಿ.
ಅಲ್ಲ ಸರ್, ಅಲ್ಲ ಸರ್, ಈಗ ನಿಮ್ದು ಡಿಪಾರ್ಟ್ಮೆಂಟ್ ವೈಸ್ ನೀವು ಈ ತರದ ಸಮಸ್ಯೆಗಳು ಬಂದಾಗ ಸೊಲ್ಯೂಷನ್ ಏನ್ ಹೇಳುತ್ತೆ?
ಸೊಲ್ಯೂಷನ್ ಏನಿಲ್ಲ, 6 ಇಂಚು ಕರೆಕ್ಟಾಗಿ ಲೆವೆಲ್ ಮಾಡ್ಕೊಂಡು ಹೋಗ್ಬೇಕು, ಲೆವೆಲ್ ಮಾಡ್ಕೊಂಡು ಹೋಗ್ಬೇಕು, 6 ಇಂಚು ಕಾಂಕ್ರೀಟ್.
ಒಟ್ಟು ನೋಡಿ, 6 ಇಂಚು ಅಂದ್ರೆ ಒಂದು ವಿಷಯ ಹೇಳ್ತೇನೆ. ವೆಟ್ ಮಿಕ್ಸ್ ಇದೆಯಲ್ಲ, ವೆಟ್ ಮಿಕ್ಸ್ ಕಾಂಕ್ರೀಟ್ ನೀವು ಸರಾಸರಿ 8 ಇಂಚ್ ಕೊಡ್ಬೋದು.
ಆ ಕಡೆನೂ 8.
ಸರಾಸರಿ 8 ಇಂಚ್ ಕಾಂಕ್ರೀಟ್ ಕೊಡ್ಬೋದು.
ಲೆವೆಲ್ಗೆ ನಾವೇನ್ ಮಾಡಿದೀವಿ, ಜಲ್ಲಿ
ಸರಾಸರಿ 6 ಇಂಚ್ ಕೊಡಕ್ಕಾಗಲ್ಲ, ಒಂದ್ ಕಡೆ ಒಂದಡಿ ಬೀಳ್ಬೋದು.
ಎಲ್ಲಿ?
6 ಇಂಚ್ ಹಾಕ್ಬೇಕು.
ಫುಟ್ಟಿಂಗ್ 6 ಇಂಚ್ ಹಾಕಿಲ್ಲ ಅಂದ್ರೆ ಮೇಲ್ಗಡೆ
ಅಲ್ಲ, 8 ಇಂಚ್ ಹಾಕ್ತಿದಾರಂತಲ್ಲ.
ಕಾಂಕ್ರೀಟ್ 8 ಇಂಚು, 6 ಇಂಚು ವೆಟ್ ಮಿಕ್ಸ್.
ಹಾಕಕ್ಕಾಗಲ್ಲ.
ಈಗ ಅಲ್ಲ ಸರ್, ಈಗ ವೆಟ್ ಮಿಕ್ಸ್ ನಿಮಗೆ ಇಷ್ಟ ಹಾಕ್ಬೇಕು ಅಂತ
6 ಇಂಚ್.
ಈ ಕಾಂಕ್ರೀಟ್ ಎಷ್ಟು ಹಾಕ್ಬೇಕು? ವೆಟ್ ಮಿಕ್ಸ್ 6 ಇಂಚ್ ಹಾಕಿ ಅದ್ರ ಮೇಲೆ
ಲೆವೆಲ್ ಮಾಡ್ಕೊಂಡು, ಲೆವೆಲ್ ಆಗಿರ್ಬೇಕು ಅದು. ಲೆವೆಲ್ ಇಟ್ಕೊಂಡು ಕಾಂಕ್ರೀಟ್.
ಹೌದು, ಕೇಳಿ, ನಾವು ರೋಡು ಹಳೆ ರೋಡು ಹೆಂಗಿತ್ತು ಅಂತ ನಿಮಗೂ ಗೊತ್ತಿದೆ. ಹಳೆ ರೋಡ್ ಹೆಂಗಿತ್ತು ಅಂತ ನಿಮಗೂ ಗೊತ್ತಿದೆ. ರೋಡು ಡಿಪ್ರೆಷನ್ ಇದ್ದಿದ್ದು ಹೌದಾ? ಹೌದಾ ಅಲ್ವಾ?
ಲೆವೆಲ್ ಎಲ್ಲೂ ಇಲ್ಲ ನಮ್ಮ ಮಲೆನಾಡಲ್ಲಿ ಎಲ್ಲೂ.
ಕೇಳಿ ಕೇಳಿ ಕೇಳಿ. ಆವಾಗ ಈ ವೆಟ್ ಮಿಕ್ಸ್ ಹಾಕೋತಿಗೆ ಕೆಲವು ಕಡೆ 6 ಇಂಚ್ ಬೀಳುತ್ತೆ, ಕೆಲವು ಕಡೆ 8 ಇಂಚ್ ಬೀಳುತ್ತೆ. ಕೇಳಿ, ಅಲ್ಲೊಂದು ನೋಡ್ದು 8 ಇಂಚ್ ಸಿಕ್ತು, ಇನ್ನೊಂದ್ ಕಡೆ ಹಾಕ್ದು 4 ಇಂಚ್ ಸಿಕ್ತು. ಒಂದು ಅವರೇಜ್ ರೋಡ್ ಲೆವೆಲ್ ಆಗೋಷ್ಟು ವೆಟ್ ಮಿಕ್ಸ್ ಹಾಕೊಂತೀವಿ. ವೆಟ್ ಮಿಕ್ಸ್ ಅನ್ನ ಪಕ್ಕಾ ಒಂದು 95 ಮೀಟರ್ಗೆ ಎಲ್ಲಾ ಕಡೆ ಮೆಜರ್ಮೆಂಟ್ ಹಿಡಿದು ಮಾಡಕ್ಕಾಗಲ್ಲ. ಕಾಂಕ್ರೀಟ್ ಅಕಸ್ಮಾತ್ ವೆಟ್ ಮಿಕ್ಸ್ ವ್ಯತ್ಯಾಸ ಇದ್ರೆ ಕಾಂಕ್ರೀಟ್ ಅಲ್ಲಿ ಅದು ಲೆವೆಲ್ ಸಿಗುತ್ತೆ. ಡೋಸ್ ಇದು ನೋಡಿ, PWD road ಗಟ್ಟಿ ಇರೋ ರೋಡು. ಈ ಗಟ್ಟಿ ಇರೋ ರೋಡ್ ಕೇಳಿ, ಗಟ್ಟಿ ಇರೋ ರೋಡ್ನೆಲ್ಲ ಬಗದ್ರೆ, ಇರಿ ಒಂದೇ ನಿಮಿಷ, ಒಂದ್ ನಿಮಿಷ ಹೇಳ್ತೀನಿ, ಕೇಳ್ತಿದ್ರೆ. ಅದನ್ನ ಡೋಸ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ? ಲೂಸ್ ಮಣ್ಣಾಗುತ್ತೆ.
ಅದಕ್ಕೆ ವೆಟ್ ಮಿಕ್ಸ್ ಕೊಡೋದ್ರೆ
ಆ ವೆಟ್ ಮಿಕ್ಸ್ ಅರ್ಧ ಅಡಿ ಸಾಲಲ್ಲ. ನೀವು ಇವ್ರು ಹೇಳಿ ಬೇಕಾರೆ, PWD road ಒಂದು ಸರಿ ಡ್ಯಾಮೇಜ್ ಮಾಡಿದ್ರೆ ಅರ್ಧ ಅಡಿ ವೆಟ್ ಮಿಕ್ಸ್ ಸಾಲಕ್ಲ, 1.5 ಅಡಿ ಬೇಕು.
ಡಿಸೈನ್ ಪ್ರಕಾರ 6 ಇಂಚ್ ಕೊಟ್ಟಿದೀವಿ, 6 ಇಂಚ್.
ರೋಡ್ ಡ್ಯಾಮೇಜ್ ಆದ್ರೆ ಸ್ಟ್ರಕ್ಚರ್ ಅಲ್ಲ ಇದು.
ಸ್ಟ್ರಕ್ಚರ್ ಏನಿದೆ?
ನೋಡಿ, 8, 8.5, ಒಟ್ಟು 9 ಲಕ್ಷಕ್ಕೆ ಎಲ್ಲಿ ವೆಟ್ ಮಿಕ್ಸ್ ಹಾಕಿದಿರಿ. ವೆಟ್ ಮಿಕ್ಸ್ ಹಾಕಿರೋ ವೆಟ್ ಮಿಕ್ಸ್ ಡಿಫ್ರೆನ್ಸ್ ಇದೆ. ಗುಂಡಿ ಕೆಲವು ಕಡೆ ಲೆವೆಲ್ ಆಗಿಲ್ಲ. ಅದಕ್ಕೆ ಲೆವೆಲ್ ಮಾಡಿ ಜಲ್ಲಿ ಹಾಕಿ ಅರ್ದು ನೀವು ಹಾಕಿ ಅಂದ್ರು. ಅದಕ್ಕೆ ನಾನು ಇವ್ರಿಗೆ ಏನ್ ಹೇಳ್ದೆ ಅಂದ್ರೆ, ನೋಡಿ, ವೆಟ್ ಮಿಕ್ಸ್ ಕೆಲವು ಕಡೆ 6 ಇಂಚ್ ಬಿದ್ದಿದೆ, ಕೆಲವು ಕಡೆ 4 ಇಂಚ್ ಬಿದ್ದಿರುತ್ತೆ. ರೋಡಿನ ಅನುಗುಣ ಹೆಂಗಿರುತ್ತೆ ಹಂಗೆ ವೆಟ್ ಮಿಕ್ಸ್ ಕೆಲಸ ಆಗುತ್ತೆ. ಕಾಂಕ್ರೀಟ್ ಕೆಲಸ 8 ಇಂಚು 8 ಇಂಚು ಪಕ್ಕ ಆಗುತ್ತೆ. ನೀವು ಯಾರು ನಿಂತ್ಕೊಂಡು ಬೇಕಾದ್ರೆ ಕಾಂಕ್ರೀಟ್ ಹಾಕ್ಸ್ಕೊಳ್ಳಿ. ಸಿಮೆಂಟ್ ಬಂದಿದೆ, ಜಲ್ಲಿ ಬಂದಿದೆ, ಅಜಾಕ್ ಮಿಷಿನ್ ಬಂದಿದೆ, ಎಲ್ಲ ಇದೆ. ಈ ಡಿಫ್ರೆನ್ಸ್ ಇರೋ ಜಾಗಕ್ಕೆ ವೆಟ್ ಮಿಕ್ಸ್ ಹಾಕೋ ಬದಲು ಕಾಂಕ್ರೀಟ್ನೇ ಹಾಕಿ ಲೆವೆಲ್ ಮಾಡ್ಕೊಂತೀನಿ, ಆಮೇಲೆ 8 ಇಂಚ್ ಹಾಕ್ತೀನಿ ಅಂತ ಹೇಳಿ ಇವ್ರಿಗೆ ಹೇಳಿದೆ. ಅವ್ರು ಅದಕ್ಕೆ ಏನು ಹೇಳಿದ್ರು, ಆಯ್ತು, ಇದು ನಮ್ಮ ತೀರ್ಮಾನ ಮಾತ್ರ ಅಲ್ಲ, ನಾವು ಇಂಜಿನಿಯರ್ ಹತ್ರನೂ ಮಾತಾಡಬೇಕು. ಇಂಜಿನಿಯರ್ ಹತ್ರ ಮಾತಾಡಿ ಇನ್ನೂ ಗ್ರಾಮಸ್ಥರೆಲ್ಲ ಇದ್ದಾರೆ, ನಾವೇ ಇಷ್ಟು ಜನ ಗ್ರಾಮಸ್ಥರಲ್ಲ, ಅವರೆಲ್ಲರ ತೀರ್ಮಾನದಂತೆ ಆಮೇಲೆ ತೀರ್ಮಾನ ಮಾಡೋಣ ಅಂದ್ರು. ನಾನು ನೀವು ಬಂದ ಮೇಲೂ ಕೂಡ ಇದು ಕಾಂಕ್ರೀಟ್ ಹಾಕ್ಕೊಳ್ಳೋದು ಸೂಕ್ತ, ವೆಟ್ ಮಿಕ್ಸ್ ಚಿನ್ನ ಕಾಂಕ್ರೀಟಲ್ಲೇ ವೆಟ್ ಮಿಕ್ಸ್ ಕಮ್ಮಿ ಆಗಿರೋ ಕಡೆ ಲೆವೆಲ್ ಮಾಡ್ಕೊತೀನಿ, 8 ಇಂಚ್ ಬೀಳಲ್ಲಿ 14 ಇಂಚ್ ಬಿದ್ದರೂ ನಾನು ಹಾಕ್ಕೊಂತೀನಿ ಅಂತ ಹೇಳಿದೆ. ಅದಕ್ಕೆ ಇಲ್ಲಿ ಏನಾಗ್ತಿದೆ, ನಂದು ನಡಿಬೇಕು ಅಂತ ಒಬ್ರು, ನಿಮಗ್ ನಡಿಬೇಕು ಅಂತ ಒಬ್ರು ಮಾಡಿದ್ರೆ ಆಗಲ್ಲ.
ಈಗ ನೀವು ಹೇಳಿದ್ನ, ಈಗ ನೀವು ನಾವು ಏನ್ ಹೇಳಿದ್ವಿ ಅದನ್ನ ಹೇಳಿದ್ರಿ.
ಇಲ್ಲ, ವಿಷಯ ಏನಂದ್ರೆ ಆನಂದಣ್ಣ, ಒಂದ್ ನಿಮಿಷ ಬಿಡಪ್ಪ.
ಅಣ್ಣ ನಿಲ್ಲಣ್ಣ, ನಾನು ಹೇಳ್ತೀನಿ ಕೇಳಿ. ಇಂಜಿನಿಯರ್ ಹತ್ರ ಮಾತಾಡ್ತೀವಿ ಅಂತ ಹೇಳಿದ ತಾನೆ? ಇಂಜಿನಿಯರ್ ಸರ್ ಬನ್ನಿ ಸರ್.
ನಿಮ್ದು ಪ್ಲಾನ್ ಏನ್ ಹೇಳಿ ಸರ್?
ಪ್ಲಾನ್ ಹೇಳಿ ಅಲ್ಲ ಸರ್, ಒಂದ್ ಸೆಕೆಂಡ್.
ನಾನು
ಎಷ್ಟು ಇಂಚ್ ಇದು?
6 ಇಂಚ್,
6 ಇಂಚ್. ನೀವು ಹೇಳಿದ್ರ ಸರ್ ಬಂದು ವೆಟ್ ಮಿಕ್ಸ್ ಹಾಕಪ್ಪ ಅಂತ ಹೇಳಿದ್ರು. ಅವ್ರು ಎಂತ ಹೇಳಿದ್ರು? ವಿಡಿಯೋ ಇದೆ. ಏನ್ ಹೇಳಿದ್ರು ಸರ್? ರೆಸ್ಪಾನ್ಸ್ ಮಾಡಿದ್ರಾ?
ಏನ್ ಹೇಳ್ದೆ? ಇರಿ, ಇರಿ, ಇರಿ.
ಹಾಕಲ್ಲ ಅಂತ ಹೇಳಿದ್ರು.
ಇರಿ, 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 ನಾನು ಏನ್ ಹೇಳ್ದೆ? ಇರಿ, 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 ಇರಿ. ಏನ್ ಹೇಳ್ದೆ ನಾನು?
ಕೆಲಸ
ಆ, ಇದು ಲೆವೆಲ್ ಮಾಡ್ಕೊಂತೀನಿ ಅಂದೆ.
ಲೆವೆಲ್ ಇಲ್ಲಾಂದ್ರೆ ನಿಲ್ಸೋಣ ಅಷ್ಟೇ.
ಕಾಂಕ್ರೀಟ್
ಎಲ್ಲ ಸರಿಯಾಗಿತ್ತು. ಈಗ ನೀವು ಅವ್ರಿಗೆ ಏನ್ ಅನ್ಯಾಯ ಮಾಡಿದ್ರು ಅಂತ ಅವ್ರ ಮನ್ಸಿಗೆ ಅಂತ ಹೇಳಿದ್ರೆ, ಇದೇ ನಾವು ಹೇಳಿದ್ದು, ನೀವು ಯಾಕೆ ಒಪ್ಲಿಲ್ಲ?
ಇಲ್ಲಿ ಕೇಳಿ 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 ಕೇಳಿ.
ಅವ್ರು ಹೇಳ್ತಿರೋದು ಈಗ ಯಾಕೆ ಒಪ್ಪಿಲ್ಲ ಅನ್ನೋದಕ್ಕೆ ನಮಗೂ ಅವರಿಗೆ ಪ್ರಶ್ನೆ ಬಂದ
ಈಗ ನೀವು ಯಾರು, ನೀವು ಯಾರು, ಅವ್ರು ಯಾರು, ನಾವೆಲ್ಲ ನಾನು ನಿಮ್ಮನ್ನ ಇವತ್ತೇ ಫಸ್ಟ್ ನೋಡ್ತಿರೋದು.
ಆಗ್ಲಿ, ನೀವು ನೋಡ್ತಿರೋದು ಈಗ. ಆದ್ರೆ ಅವ್ರು ಮುಂದೆ ಹೋಯ್ತು.
ಆದ್ರೆ
ನಾವು
ನೋಡಿ, ಬೇಡ, ಬೇಡ, ಬೇಡ ಕಣ, ಸುಮ್ನೆ ಆದ್ರೂ ನಾವು ಕೆಲಸ ಈಗ ರೋಡ್ ಜನ ಹಾಕ್ಕೊಂಡು ಓಡಾಡಕ್ಕಾರ ಇರ್ಲಿ. ನೋಡಿ, ನಾ ಹೇಳಕ್ ಕೇಳಿ, ನೀವು ಹಠ ಸಾಧಿಸಿ ನನ್ನ ಹತ್ರ ಬೆಟ್ಟು ಹಾಕ್ಸಿ ಅನ್ಬೇಕು ಅನ್ನಂಗಿದ್ರೆ ನೀವು ಹೇಳಿ, ಇಲ್ಲ ರೋಡ್ ಚೆನ್ನಾಗಿರ್ಬೇಕು, ನಮ್ಗೆ ಹಠ ಇಲ್ಲ ಅನ್ನೋದಾದ್ರೂ ಹೇಳಿ, ಯಾವ್ದಾದ್ರು ಒಂದ್ ಹೇಳಿ. ಒಂದ್ ಲೋಡ್ ಅಲ್ಲ ರೀ, ಆ ಒಂದ್ ಲೋಡ್ ಈಗ್ಲೂ ಐತೆ. ಏ, ಇರ, ಇರ, ಇರೋ, ಬಂಡೆ ಇದೆ ಅಲ್ಲಿ, ಅದನ್ನ ಸಿಗತ್ಲಾ? ಇರೋ, ಇರಿ. ಏ, ಇರಿ.
ಜಾಸ್ತಿ ಹೊಂಡ ಗುಂಡಿದ್ದಲ್ಲಿ ಹಾಕಂತ ನೀವು ಹಾಗೆ ತೋರ್ಸೋದು ಬೇಡ.
ಆಯ್ತು, ಆಗಿ ಆಗಿ ಆಗಿರಿ, ಆಗಿ ಆಯ್ತು, ಆಗಿರಿ, ಆಗಿರಿ, ಆಯ್ತು. ಲೆವೆಲ್ ಮಾಡಕ್ಕದ್ರ ಮೇಲೆ ಎಷ್ಟು ದುಡ್ಡಿದೆ? ಇರಿ, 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 ಆಯ್ತು ಸರ್, ಸರಿ. ಎಷ್ಟಿದೆ ದುಡ್ಡು? 1600 ರೂಪಾಯಿ ಮಣ್ಣು ಹಾಕಕ್ಕಿದೆ. ಹೇಳಿ, ಅವ್ರ ಜನಗಳಿಗೆ ಗೊತ್ತಿರ್ಬೇಕಲ್ಲ, ಏನೋ ಅಂತ ತಿಳ್ಕೊಬಾರ್ದು.
1,53,000 ರೂಪಾಯಿ ಜಲ್ಲಿ.
1,53,000 ರೂಪಾಯಿ ಜಲ್ಲಿಗಿದೆ. ಆಮೇಲೆ 6 ಇಂಚ್ ದಪ್ಪ ನೋಡಿ, ವೆಟ್ ಮಿಕ್ಸ್ ಜಲ್ಲಿಗೆ.
ಕಾಂಕ್ರೀಟ್.
ಆಮೇಲೆ ಹೇಳಿ.
ಆಮೇಲೆ ಕಾಂಕ್ರೀಟ್ 20 ಸೆಂಟಿಮೀಟರ್ ದಪ್ಪ ಅಂದ್ರೆ 8 ಇಂಚು. 8 ಇಂಚಿಗೆ 5,40,000.
ಆಯ್ತಾ? ಇಷ್ಟಿದೆ.
ಇದರಲ್ಲಿ ಎಲ್ಲಿ ಅಡ್ಜಸ್ಟ್ಮೆಂಟ್ ಅಂತ
ಇದೆ. ಇದ್ರಲ್ಲಿ ನೀವೇ ಲೆಕ್ಕ ಹಾಕಿ. ನೋಡಿ, ಆ 1200 ರೂಪಾಯಿ, 1100 ರೂಪಾಯಿಲಿ ಅವೆಲ್ಲ ಈ ವೆಟ್ ಮಿಕ್ಸ್ ಇದೆಯಲ್ಲ, ವೆಟ್ ಮಿಕ್ಸ್ ಅಲ್ಲಿ ಸ್ವಲ್ಪ ಆಚೆ ಈಚೆ. ನಾನ್ ಬರಲ್ಲ ಕೆಲ್ಸಕ್ಕೆ ಇನ್ನು. ಯಾವ್ದೇ ಕಾರಣಕ್ಕೂ ಬರಲ್ಲ. ಮತ್ತೊಂದ್ಸರಿ ಆ ಸಿಮೆಂಟ್ ತಗೊಂಡು ಹೋಗಿದ್ದು ವಾಪಸ್ ಹಾಕಿ ಇವ್ರನ್ನ ಈಗ ನೋಡಿ, ಇವ್ರಿಗೆ 30,000 ಕೊಟ್ಟು ಬೇಡ, ನಂಗೆ ಏನು ಬೇಡ, ನಾನು ಕೆಲ್ಸಕ್ಕೆ ಬರಲ್ಲ.
ನಿಮಗೆ ಸೆಡ್ ಕೊಡೋಣ.
ಇಲ್ಲ ಇಲ್ಲ, ನಾ ಬರೋದಿಲ್ಲ ಅಂದ್ರೆ ಬರಲ್ಲ. ಯಾಕೆ ಇದು ನಾವು ಆ ಡಿಫ್ರೆನ್ಸ್ ಏನಿಗೆ ಇದು ಉದ್ದೇಶಪೂರ್ವಕವಾಗಿ ಮಾತಾಡಿದ್ರೆ ನಾವೇನ್ ಮಾಡಕ್ಕಾಗಲ್ಲ. ರೋಡು ರೋಲ್ ಮಾಡಿದಾಗ ಸ್ವಲ್ಪ ಡಿಫ್ರೆನ್ಸ್ ಇರುತ್ತೆ. ಆ ಡಿಫ್ರೆನ್ಸ್ ಅನ್ನ ಕಾಂಕ್ರೀಟ್ ಅಲ್ಲಿ ಲೆವೆಲ್ ಮಾಡ್ಕೊಂತೀವಿ. ಜಲ್ಲಿ ಲೆವೆಲ್ ಮಾಡ್ಕೊಳ್ಳೋದು ಒಳ್ಳೇದ, ಕಾಂಕ್ರೀಟ್ ಅಲ್ಲಿ ಲೆವೆಲ್ ಮಾಡ್ಕೊಳ್ಳೋದು ಒಳ್ಳೇದು?
ಇದು ಹಳೆ ರೋಡು ಇದ್ದದ್ದು. ಇವ್ರಿಗೆ ಹಾಕಿರೋ ವೆಟ್ ಮಿಕ್ಸ್ ಇದು ದಂಡೆಗೆ ಸೈಡ್. ಇದು ಹಳೆ ರೋಡು, ಇವ್ರು ಹಾಕಿರೋ ವೆಟ್ ಮಿಕ್ಸ್ ನೋಡಿ ಇದು ಮಾತ್ರ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.